ಇಲ್ಲೇ ಐತೆ ನೋಡ್ರಿ ಇದೇ ಬ್ರಿಡ್ಜ್. ಇದ್ರ ಬಿಡು ಕಾಶ್ ಪಾಸ್ ಆದ್ರೆ ಏನು ಟೆನ್ಷನ್ ಇಲ್ಲ ನಮಗೆ. ಹತ್ತು ಮಿನಿಟ್ನ್ಯಾಗ ಖಾಲಿ ಆಕೈತೆ ಗಾಡಿ. ಆದ್ರೆ ರಿಟರ್ನ್ ಐತೆ ಅಂದಾರ ಅವ್ರು. ನೋಡೋಣ. ಏ ನೀರಿನ ಬಾಟ್ಲಿ ಬೀಳ್ತೈತೆ ಅಣ್ಣ. Welcome back to my channel. ಇವತ್ತು ಗುರುವಾರ ಕಂಪ್ನಿಗೆ ಬಂದೀವಿ. ಲೋಡಿಂಗ್ ಏನು ಬಂದಿಲ್ಲ ಇನ್ನೂ. ಹನ್ನೆರಡು ಗಂಟೆ ಆಗೈತಿ. ನೋಡೋಣ ಇನ್ನೂ ಏನಾಕತಿ ಗೊತ್ತಿಲ್ಲ. ಫೈನಲ್ ಆಗಿ ಗಾಡಿ ಹಚ್ಚೀನಿ. ತಾಳಿಕೋಟೆ ಲೋಡ್ ಮಾಡತ್ತಾರ ಒಂದೇ ಪಾಯಿಂಟ್. ಹೋ ತೋ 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 ಫೈನಲ್ ಆಗಿ ಹಗ್ಗ ತಡಪಲೆಲ್ಲ ಹಾಕಿದೆ ಪೂರ ಗಾಡಿಗೆ. ತಾಳಿಕೋಟಿಗೆ ಲೋಡ್ ಆಗೈತೆ ನಮ್ಮ ಗಾಡಿ. Welcome back to my channel. ಇವತ್ತು ಹದಿನೈದನೇ ತಾರೀಕು. ನಿನ್ನೆನ ನಮ್ಮ ಗಾಡಿ ಲೋಡ್ ಆಗೈತಿ. ಇಲ್ಲೇ ಕಂಪ್ನ್ಯಾಗ ಹಚ್ಚೋಗೇನಿ, ಅದಕ್ಕೆ ಬಂದೇನಿ ಈಗ ತೊಗೊಂಡು ಹೋಗಕ್ಕೆ. ನೋಡ್ರಿ ಇಲ್ಲೇ ಐತೆ ನಮ್ಮ ಗಾಡಿ. ಯಾಕೆ ಮಳೆ ಸಂಬಂಧ ಇಲ್ಲೇ ಹಚ್ಚೋಗಿದ್ದೆ. ಒಂದು ಸ್ವಲ್ಪ ಬಂದೈತೆ ಮಳೆ. ಕರೆಕ್ಟಿಗೆ ಟೈಮ್ ಎರಡೂವರೆ ಆಗೈತಿ. ಯಾಕಂದ್ರೆ ಇವತ್ತು ಜಲ್ದಿ ಹೋಗ್ಬೇಕು ತಾಳಿಕೋಟಿಗೆ. ಯಾಕಂದ್ರೆ ಒಂದು ಸ್ವಲ್ಪ ಮಾಲ್ ಭಾಳ ಐತಿ, ಅದ್ರ ಸಂಬಂಧ ಎಲ್ಲ ಗಾಡಿ ಗಿಡಿ ಒರೆಸಿ ರೆಡಿ ಮಾಡಿ ಇಟ್ಕೊಂಡೇನಿ. ಬರ್ರಿ ಈಗ ಹೋಗೋಣ. ಅಲ್ಲ ಬಾಬ್ ಇಲ್ಲೇ ಮುಗೊಂದೈತಿ. ನಾನೀಗ ನರ್ಗುಂದಕ್ಕೆ ರೀಚ್ ಆದೆ. ಯಾಕಂದ್ರೆ ಸ್ವಲ್ಪ ನಮ್ದು ಹೈಟ್ ಐತಿ, ಅದರ ಸಂಬಂಧ ಜಲ್ದಿ ಹೋದ್ರ ಅಂತೇಳಿ ಹೊಂಟೇನಿ. ಈಗ ಕರೆಕ್ಟಾಗಿ ಕೆರೂರಿಗೆ ಬಂದೆ. ಇಲ್ಲೇ ಒಂದು ಚಾಗಿ ಕುಡಿದ್ರೆ ಹೋದ್ರತ್ತಿಗೆ ಒಂದು ಸ್ವಲ್ಪ ಹಗ್ಗನೂ ನೋಡ್ಬೇಕಲ್ಲ, ಹಗ್ಗ ಟೈಟ್ ಆಗ್ಯಾವ ಏನು ಲೂಸ್ ಅದಾವ ಅನ್ನೋ ನೋಡ್ಬೇಕು. ಹುಬ್ಳಿಗೆ ಅಷ್ಟ ಮಳೆ ಇಲ್ಲ, ಇಲ್ಲೆಲ್ಲ ಪೂರ ಮಳೆ ಆಗೈತಿ ಈ ಕಡೆ. ಕುಸುಗಲ್ಲಿಂದ ಈ ಕಡೆ ಪೂರ ಮಳಿನಾಗೈತಿ ಎಲ್ಲ ಕಡೆ. ಇಲ್ಲಿ ಮುಂದೆ ಒಂದು ಬ್ರಿಡ್ಜ್ ಹತ್ತೈತಿ ಈಗ ನಮಗೆ. ಆ ಬ್ರಿಡ್ಜ್ನ್ಯಾಗ ಗಾಡಿ ಪಾಸ್ ಆಕೈತಿ ಇಲ್ಲೋ ಗೊತ್ತಿಲ್ಲ, ನೋಡ್ಬೇಕು. ಯಾಕಂದ್ರೆ ಹೈಟ್ ಭಾಳ ಐತಿ, ಚೇರ್ಕಿನ ಒಂದು ಸ್ವಲ್ಪ ಹೈಟ್ ಐತಿ. ಆ ಬ್ರಿಡ್ಜ್ನ್ಯಾಗ ಒಂದು ಪಾಸ್ ಆದ್ರೆ ಹಾಗೆ ಹೋತ, ಏನು ಟೆನ್ಷನ್ ಇಲ್ಲ. ಇಲ್ಲೇ ಐತಿ ನೋಡ್ರಿ ಇದೇ ಬ್ರಿಡ್ಜ್. ಇದ್ರ ಬಿಡು ಕಾಶ್ ಪಾಸ್ ಆದ್ರೆ ಏನು ಟೆನ್ಷನ್ ಇಲ್ಲ ನಮಗೆ. ಹೋಕೈತಿ ಗಾಡಿ ಆರಾಮ, ಏನು ಟೆನ್ಷನ್ ಇಲ್ಲ.
ಹತ್ತದಲ್ಲ ಏನು, ಆರಾಮ್ ಹೋಕತಿ. ಇಲ್ಲೇನು ಮಾಡ್ತೈತಿ, ಇದು ಟಚ್ ಆಗಂಗಿಲ್ಲ. ಹಾಂ, ಏನು ಟೆನ್ಷನ್ ಇಲ್ಲಿಗೆ. ಬ್ರಿಡ್ಜ್ ಬುಡಕ್ಕೆ ಪಾರಾದ ಗಾಡಿ. ಇದ ಒಂದ ಟೆನ್ಷನ್ ಇತ್ತು ನಮಗೆ ಭಾಳ, ಆಕೈತಿ ಇಲ್ಲ ಅಂತೇಳಿ. ಬ್ರಿಡ್ಜಿಂದ ಹೆದರಿಕಿತ್ತೆ, ಪಾಸ್ ಆಕೈತಿ ಇಲ್ಲ ಅಂತೇಳಿ. ಅದು ಪಾಸ್ ಆತ. ಇನ್ನೊಂದು ಮುಂದೆ ಇದು ನೋಡ್ರಿ, ಕಂಪ್ನಿ ಕರೆಂಟ್ ರೆಡಿ ಆಕೈತಿ ಇಲ್ಲಿ. ಯಾವ ನಮೂನಿ ಲೈಟಿಂಗ್ ಐತಿ ಅದಕ್ಕೆ. ಕರೆಕ್ಟ್ ಈಗ ಆರು ಗಂಟೆ ಆಗೈತಿ. ಬ್ರಿಡ್ಜ್ ಅದು ಪಾಸ್ ಮಾಡ್ಕೊಂಡೀನಿ. ಈಗ ಹಗ್ಗ ಹಗ್ಗ ನೋಡ್ಕೊಳ್ಳೋಣ. ಈ ಕಂಪ್ನಿ ನೋಡ್ರಿ ಇದನ್ನ ಪೂರ ಇಲ್ಲೇ ಕರೆಂಟ್ ರೆಡಿ ಆಕೈತಿ ಎಲ್ಲ ಪೂರ ಸೆಂಟ್ರಲ್ ಗೌರ್ಮೆಂಟಿಂದ ಇದೆ. ಇದು ನೋಡ್ರಿ ಪೂರ ಕರೆಂಟ್ ರೆಡಿ ಆಕೈತಿ ಅಲ್ಲಿ. ಮೂರು ಹೋದವು, ಕರೆಂಟ್ ರೆಡಿ ಆಕೈತಿ ನೋಡ್ರಿ ಅಲ್ಲಿ ಸೆಂಟ್ರಲ್ ಗೌರ್ಮೆಂಟಿಂದ. ನಮ್ಮ ಗಾಡಿ ನಮ್ಮ ಗಾಡಿ ಹಗ್ಗ ಅದು ಏನಾಗಿಲ್ಲ, ಎಲ್ಲ ಬರೋಬ್ಬರಿ ಐತಿ, ಎಲ್ಲ ಕರೆಕ್ಟ್ ಐತಿ. ಹೋಗುನಿಗೆ ಸೀದಾ ಸೀದಾ ಇಲ್ಲಿಂದ ಒಂದು ಆರು. ಆ ಕಂಪ್ನಿ ನೋಡಿದ್ರಲ್ಲ, ಆ ಕಂಪ್ನಿ ಮೇನ್ ಗೇಟ್ ಇದೆ. ಇದು ಮೇನ್ ಗೇಟ್. ಬರೀ ಇಂಥ ಗಾಡಿನ ಲೋಡ್ ಆಕ್ಕಾವ ಇಲ್ಲಿ. ಲೋಡಿಂಗ್ ಅನ್ಲೋಡಿಂಗ್ ಬರೀ ಇಂಥ ಗಾಡಿನ, ಬಲ್ಕರ್ ಗಾಡಿನ ಎಲ್ಲ ಪೂರ. ಆ ಕಂಪ್ನಿಗೆ ಬರೋರು ಎಲ್ಲ ಅಲ್ಲಿ ಲೋಡಿಂಗ್ ಮಾಡೋ ಟೈಮ್ನಾಗ ಕೇಳ್ಕೊಂತ ಬರ್ರಿ. ಯಾಕಂದ್ರೆ ಈ ಕಂಪ್ನಿ ಒಳಗೆ ಎಂಟ್ರಿ ಆಗ್ಬೇಕಂದ್ರೆ ಈ ಕಂಪ್ನಿ ಮಾಲ್ ಬಿಟ್ಟು ಮತ್ತೆ ಯಾಗ ಮಾಲು ಬಿಡಂಗಿಲ್ಲ ಅವ್ರು. ಯಾಕಂದ್ರೆ ಲಾಸ್ಟ್ ಟೈಮ್ ಬಂದು ಅನ್ಭವಿಸೀನಿ ಇಲ್ಲಿ ಬಿಜಾಪುರದಿಂದ ತೊಗೊಂಬಂದಿದ್ದೆ ಮಟ್ರಿಯಲ್. ಆ ಕಂಪ್ನಿದ ಅಷ್ಟ ಮಾಲ್ ಇರ್ಬೇಕು, ಮತ್ತೆ ಬೇರೆ ಮಾಲ್ ಎಲ್ಲ ಹೊರಗೆ ಇಳಿಸಿ ಆಮ್ಯಾಗ ಒಳಗೆ ತೊಗೊಂಡು ಅನ್ಲೋಡ್ ಮಾಡಿ ಕಳ್ಸಿದ್ರು ನಮ್ಗೆ ಅವ್ರು. ಭಾಳ ರಿಸ್ಕ್ ಐತಿ ಈ ಕಂಪ್ನಿ. ಈಗ ಬಸವನ ಬಾಗೇವಾಡಿ ರೀಚ್ ಆದೆ. ಇಲ್ಲಿಂದ ಭಾಳ ಇಲ್ಲ, ನಲ್ವತ್ತು ಕಿಲೋಮೀಟ್ರ್ ಐತಿ ಬರೀ ತಾಳಿಕೋಟೆ. ಈ ಬಸವೇಶ್ವರ ಸರ್ಕಲಿಂದ ರೈಟ್ ಹೋಗ್ಬೇಕು ನಾವು ತಾಳಿಕೋಟಿಗೆ. ತಾಳಿಕೋಟೆ ಬರೀ ಇನ್ನು ಆರು ಕಿಲೋಮೀಟ್ರ್ ಐತಿ.
ತಾಳಿಕೋಟಿ ಮಟನೂ ಮಳೆ ಆಗೈತಿ. ನಮ್ಮದೊಂದು ಚಲೋ ಐತಿ, ಎಲ್ಲಿ ಮಳೆ ಸಿಗಲಿಲ್ಲ ನಮಗೆ, ಬರೀ ಎಲ್ಲ ಆಗಿ ಹೋಗೈತಿ. ಫೈನಲ್ ಆಗಿ ತಾಳಿಕೋಟಿ ರೀಚ್ ಆದೆ. ಇಲ್ಲೇ ಖಾಲಿ ಮಾಡ್ಬೇಕು ನಾವು. ಇದ ಗುಡಾನ, ಇದ ಅಂಗಡಿಗೆ ಮದರ್ ಕಲ್ ಮೆಗಾ ಮಾರ್ಟ್ ಅಂತೇಳಿ ಇದಕ್ಕೆ ಖಾಲಿ ಮಾಡ್ಬೇಕು. ಇಲ್ಲೇ ಖಾಲಿ ಆಕತ್ ನಮ್ಮ ಗಾಡಿ ಪೂರ. ಇನ್ನೂ ಯಾರು ಬಂದಿಲ್ಲ, ಯಾರು ಬಂದಿಲ್ಲ ಅನ್ನಕ್ಕೆ ಈಗ ಏಳುವರೆ ಆತು. ಇದೇ ಗೇಟ್ ತೆಗೆದಲ್ಲಿ ಗಾಡಿ ಒಳಗೆ ಹಾಕೋನು. ಗೇಟ್ ತೆಗೆದೆ ಇಲ್ಲೇ ಒಳಗೆ ಹಾಕೋನು. ಅವ್ರು ಬರೋ ಮಟ್ಟ ಮುಕ್ಕೊಂದ್ರ ಸುಮ್ಮ ಒಂದು ಎರಡು ತಾಸು ನಿದ್ದೆ ಆಕತಿ. ಇಲ್ಲೇ ಗಾಡಿ ಹಚ್ಚುನು. ಈಗ ಇದೆಲ್ಲ ಪೂರ ಅವ್ರದ್ದು. ಇಲ್ಲೇ ಖಾಲಿ ಆಕತಿ ಗಾಡಿ. ರಿವರ್ಸ್ ಹಾಕೊಂಡು ನಾವು ಗಾಡಿ, ಅಂದ್ರೆ ಬಿಸಿಲು ಹತ್ತಂಗಿಲ್ಲ, ಮುಕ್ಕೊಳಕ್ಕೆ ಈಜಿ ಆಕತಿ. ಗಾಡಿ ಇಲ್ಲೇ ಇರಲಿ, ಗೇಟ್ ಹಾಕಿ ಬರೋಣ ಅಂದ್ರೆ ಮೊದ್ಲು ಗೇಟ್ ಹಾಕಿ ಬಂದಂದ್ರೆ ಮುಕ್ಕೊಳಕ್ಕೆ ಈಜಿ ಆಕತಿ. ಗೇಟ್ ಹಾಕ್ಬಿಡೋಣ ಈಗ. ಗೇಟ್ ಹತ್ತು ಹಾಕಿದೆ. ಇಲ್ಲೇ ಖಾಲಿ ಆಕತ್ ನಮ್ದು ಪೂರ. ಇದಕ್ಕೆ ಮಟ್ರಿಯಲ್ ಇಲ್ಲೇರ ಮಾಡ್ತಾರ, ಇಲ್ಲ ಇಲ್ಲೇರ ಮಾಡ್ತಾರ, ಒಟ್ಟು ಎರಡು ಕಡೆ ಒಂದು ಕಡೆ ಖಾಲಿ ಮಾಡ್ತಾರೆ. ನಾಷ್ಟ ಅದು ಎಲ್ಲ ಆತು, ಸೀದಾ ಹೋಗೋಣ್ರಿ ಗಾಡಿ ಕಡೆ. ನಾಶ್ ಗಾಡಿ ಅಲ್ಲಿ ಹಚ್ಚಿ ಇಲ್ಲಿ ಬಂದೇನು ನಾಷ್ಟ ಮಾಡಕ್ಕೆ ಬಸ್ ಸ್ಟ್ಯಾಂಡ್ ಕಡೆ. ಯಾಕಂದ್ರೆ ಚಲೋ ಕೊಡ್ತಾರೆ ಇಲ್ಲಿ ನಾಷ್ಟ, ಅದಕ್ಕೆ ಈಗ ನಾಷ್ಟ ಮಾಡಿ ಹೊಳ್ಳಿ ಹೊಂಟೇನಿ. ನಮ್ಮ ಗಾಡಿ ಇಲ್ಲೇ ಐತಿ, ಇದ ಕಾಂಪ್ಲೆಕ್ಸ್ ಒಳಗೆ. ಇಲ್ಲೇ ಖಾಲಿ ಆಕೈತಿ ಪೂರ. ಒಂದ ಪಾಯಿಂಟ ಮದರ್ ಕಲ್ ಮೆಗಾ ಮಾರ್ಟ್ ಇದೆ ತಾಳಿಕೋಟಿ. ಗಾಡಿ ಅಲ್ಲಿಂದ ತೊಗೊಂಬಂದಿಲ್ಲ ಹಚ್ಚೀನಿ ಪಾಯಿಂಟಿಗೆ ಖಾಲಿ ಮಾಡಕ್ಕೆ. ತಾಡ್ಪಲದು ಎಲ್ಲ ಹಚ್ಚೀನಿ. ಹಗ್ಗ ಒಂದು ಉಚ್ಚಿದ್ರ ಆತು, ಖಾಲಿ ಮಾಡ್ತಾರೆ ಇವರು. ಹಗ್ಗ ತಾಡ್ಪಲ್ ಎಲ್ಲ ಉಚ್ಚೀನಿ, ಅವ್ರು ಬರ್ಬೇಕಂತೆ ಚೆಕ್ ಮಾಡೋಕೆ. ಅದಕ್ಕೆ ಹೋಗಿ ಕರ್ಕೊಂಡ್ರೆ ಬರ್ತೇನೆ ಅವ್ರಿಗೆ. ಬಿಲ್ ಗಿಲ್ ಎಲ್ಲ ಕೊಟ್ಟೀನಿ, ಬಂದು ಚೆಕ್ ಮಾಡಿ ಮತ್ತೆ ರಿಟರ್ನ್ ಡ್ಯಾಮೇಜ್ ಐತೆ ಅಂದಾರ. ಸರ್ ಲಕ್ಷ್ಮಣ್ ಸರ್ ಫೋನ್ ಹಚ್ಚಿದ್ರೆ ರಿಟರ್ನ್ ಡ್ಯಾಮೇಜ್ ಐತಿ, ಆ ಡ್ಯಾಮೇಜ್ ತೊಗೊಂಬಂದು ಅಂತ ಹೇಳ್ಯಾರ. ಅದಕ್ಕೆ ಡಿಪೋಗೆ ಒಂದು ಮಾತು ಕೇಳಿ ತೊಗೊಂಡು ಹೋದ್ರಾತ. ಮೊದ್ಲು ಖಾಲಿ ಮಾಡಲಿ ಇವ್ರು, ಆಮ್ಯಾಗ ಹೇಳೋಣ ಇವ್ರಿಗೆ. ಫೈನಲಾಗಿ ಬಂದ್ರೆ ಇಳ್ಸಕ್ಕೆ ಕರ್ಕೊಂಡು ಹೊಂಟೇನಿ. ಈಗ ಇಲ್ಲೇ ಮುಂದೆ ಹೊಂಟ್ರ ಒಬ್ಬರು ಇಳಿಸ್ತಾರ, ಎಲ್ಲ ಪೂರ ಖಾಲಿ ಮಾಡತ್ತಾರ.
ಹತ್ತು ಮಿನಿಟ್ನ್ಯಾಗ ಖಾಲಿ ಆಕೈತಿ ಗಾಡಿ. ಆದ್ರೆ ರಿಟರ್ನ್ ಐತೆ ಅಂದಾರ ಅವ್ರು. ನೋಡೋಣ. ಏ ನೀರಿನ ಬಾಟ್ಲಿ ಬೀಳ್ತೈತೆ ಅಣ್ಣ. ಗಾಡಿ ಖಾಲಿ ಆತ. ಇದೊಂದು ಪೀಸ್ ಆದ್ರೆ ಡ್ಯಾಮೇಜ್ ಹಾಕ್ತಾರ ಅವ್ರು. ಕೇಳೋಣ ಕಂಪ್ನಿಗೆ ಫೋನ್ ಹಚ್ಚಿದ್ರಂತ. ಗಾಡಿ ಪೂರ ಖಾಲಿ ಆತ. ಚೆಕ್ ಮಾಡತ್ತಾರ ಇಲ್ಲಿ ಮಟ್ರಲ್ಲ. ಇವಿಷ್ಟು ಡ್ಯಾಮೇಜ್ ಹಾಕ್ಯಾರ ಹದಿನೆಂಟು ಪೀಸ್. ಇವು ಹದಿನೆಂಟು ಪೀಸ್ ಡ್ಯಾಮೇಜ್ ಕಂಪ್ನಿಗೆ ಒಯ್ಬೇಕು. ಫೈನಲ್ ಆಗಿ ಡ್ಯಾಮೇಜ್ ಹಾಕೊಂಡು ಬಿಲ್ ಗಿಲ್ ತೊಗೊಂಡ್ಬಿಟ್ಟೇನಿ. ಈಗ ಸೀದಾ ಹುಬ್ಳಿಗೆ ಹೋಗೋದು, ಕಂಪ್ನಿಗೆ ಹೋಗ್ಬೇಕು ಮೊದ್ಲು. ಕಂಪ್ನಿ ಬಂದ್ ಆಗೋದ್ರಾಗ ಹೋಗಿ ಡ್ಯಾಮೇಜ್ ಇಳಿಸ್ಬೇಕು. ಇಲ್ಲಿಕಂದ್ರೆ ಮತ್ತೆ ಇವತ್ತೊಂದು ದಿನ ಗಾಡ್ಯಾಗ ಬರ್ತಾವೆ. ಈಗ ಎಲ್ಲಿದೇನಪ್ಪ ಅಂದ್ರೆ ಬಸವನ ಬಾಗೇವಾಡಿ ದಾಟೀನಿ, ದಾಟಿ ಕೋಲಾರ ರೋಡಿಗೆ ಹೊಂಟೇನಿ. ಈಗ ಇಲ್ಲಿಂದ ಮೂವತ್ತು ಕಿಲೋಮೀಟ್ರ್ ಐತಿ ಕೋಲಾರ. ಅಲ್ಲೇ ಹೋಗಿ ಊಟ ಮಾಡಿದ್ರೆ ಆತ. Basavana Bagewadi full traffic jam ಆಗೈತಿ. ಯಾಕಂದ್ರೆ ಏನೋ ಜಾತ್ರೆ ಐತಿ ಅಲ್ಲಿ, ಫುಲ್ ಬ್ಯಾಂಡ್ ಗಿಂಡ್ ಹಚ್ಕೊಂಡು ಹೊಂಟಿದ್ರೆ ಅದ್ರ ಸಂಬಂಧ ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಲ್ಲಿ. ಬೆಳಿಗ್ಗೆ ನೋಡಿದ್ರಲ್ಲ, ಇದ ನೋಡ್ರದ, ಇದ ಕಂಪ್ನಿ ಅದ. ಕರೆಂಟ್ ರೆಡಿ ಆಕೈತಿ ಇಲ್ಲಿ. ಈಗ ಕೋಲಾರಕ್ಕೆ ಬಂದೆ, ಟೈಮ್ ಕರೆಕ್ಟ್ ಎರಡು ಗಂಟೆ ಆಗೈತಿ. ಇಲ್ಲೇ ಊಟ ಗೀಟ ಮಾಡಿ ಹೋದ್ರಾತ. ಇಲ್ಲೇ ನಾವು ರೆಗ್ಯುಲರನ್ನು ಹೋಟೆಲ್ನಾಗ ಊಟ ಮಾಡೋಕನಿ. ವಿಜಯ್ ಡಾಬಾ ಮೀನು ಊಟ ಚಲೋ ಕೊಡ್ತಾನೆ. ನಾ ತೊಗೊಂಡಿನಿ ಮೀನದ ಊಟ. ಇಲ್ಲೇ ಮೀನದ ಊಟ ಮಾಡಿ ಹೋದ್ರಾತ. ಊಟ ಗೀಟ ಎಲ್ಲ ಮಾಡಿ ಬಿಟ್ಟೆ. ಈಗ ಸೀದಾ ಹೋಗೋನಿ ಹುಬ್ಳಿಗೆ. ನೀರು ನೋಡ್ರಿ, ಎಲ್ಲಿ ಮಠ ನೋಡ್ತೀರ ಅಲ್ಲಿ ಮಠ ಬರೀ ನೀರ ಕಾಣ್ತೈತಿ ನೋಡ್ರಿ. ಮತ್ತೆ ಇಲ್ಲಿ ಮಳೆ ಆಗೈತಿ ಹಿಂದೆ. ಮತ್ತೆ ಕೋಲಾರಕ್ಕದು ಎಲ್ಲಿ ಮಳೆ ಇಲ್ಲ, ಇಲ್ಲಿ ಮಳೆ ಆಗೈತಿ. ಫೈನಲ್ ಆಗಿ ನವಲಗುಂದಕ್ಕೆ ರೀಚ್ ಅದೇ. ಇಲ್ಲಿಂದ ನಲ್ವತ್ತು ಕಿಲೋಮೀಟ್ರ್ ಹುಬ್ಳಿ.
ಫೈನಲಾಗಿ ಕಂಪ್ನಿಗೆ ಬಂದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ಲಾಗ್ನಾಗ ಸಿಗುನಂತ. ಅಲ್ಲಿವರೆಗೆ ಎಲ್ಲರಿಗೆ ಬಾಯ್.